Hi friends, welcome back to my channel. ಇವತ್ತು ನಾವು ಒಬ್ಬಟ್ಟು ಸಾರು ಮಾಡ್ತಾಯಿದ್ದೀವಿ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ.
ನೋಡಿ, ಇವತ್ತು ನಾವು ಒಬ್ಬಟ್ಟು ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಳೆನ ಬೇಯಿಸ್ಕೊಳೋಣ. ಒಂದು ಪಾತ್ರೆ ಇಟ್ಕೊಳ್ಳಿ, ಕುಕ್ಕರು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ತೊಗರಿ ಬೇಳೆನ ಹಾಕ್ಕೊಳ್ಳಿ. ಈ ಲೋಟದಿಂದ 1¼ ಲೋಟ ಅಷ್ಟು ತೊಗರಿಬೇಳೆನ ಹಾಕ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ಒಂದು 5 ಜನ ತಿನ್ಬೋದು ಸಾರು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅರಶಿನ ಪೌಡ್ರ್ ಹಾಕೊಳ್ಳಿ. 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ, ಅಡುಗೆ ಎಣ್ಣೆನ. ಇವಾಗ ಒಂದು 3 ವಿಸಿಲ್ ಬರ್ಸ್ಕೊಳ್ಳಿ ಇದನ್ನು. ನೋಡಿ, 3 ವಿಸಿಲ್ ಆಗಿದೆ ಇವಾಗ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ, 2 ಸ್ಪೂನಷ್ಟು. ಈಗ ನೋಡಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, 1 ಸ್ಪೂನು ಗಸಗಸೆ, 1.5 ಸ್ಪೂನು ಖಾರದ ಪುಡಿ, ಸ್ವಲ್ಪ ತೆಂಗಿನ ತುರಿ. ಇವಾಗ ಎಣ್ಣೆ ಕಾದಿದೆ, ಜೀರಿಗೆ ಹಾಕೊಳ್ಳಿ. ನೋಡಿ, ಜೀರಿಗೆ ಸಿಡಿದಿದೆ, ಮೆಣಸು ಹಾಕೊಳ್ಳಿ, ಗಸಗಸೆ ಹಾಕೊಳ್ಳಿ, ಕೊಬ್ಬರಿ ಹಾಕೊಳ್ಳಿ. ನೋಡಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಇದೆ, ಅದನ್ನು ಹಾಕೊಳ್ಳಿ. 3 ಟೊಮಾಟೊ, 1 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ. ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕೊಳ್ಳಿ. ಹಾಕಿ ಫ್ರೈ ಮಾಡಿ ಎಣ್ಣೆಯಲ್ಲಿ.
ಕಟ್ ಮಾಡ್ಕೊಂಡಿರೋಂಥ ಟೊಮಾಟೊ ಹಾಕೊಳ್ಳಿ. ನೋಡಿ, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲೇ ಹುರಿಬೇಕು. ಇವಾಗ ಖಾರದ ಪುಡಿ ಹಾಕೊಳ್ಳಿ. ಇವಾಗ ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ನುಣ್ಣಗೆ ರುಬ್ಕೊಂಬರ್ಬೇಕಿದು. ಇವಾಗ ನೋಡಿ, 3 ವಿಸಿಲ್ ಆಗಿತ್ತು ಬೇಳೆ. ಬೇಳೆ ಎಲ್ಲ ಈ ರೀತಿ ಆಗಿದೆ. ಇವಾಗ ನುಗ್ಗೆಕಾಯಿನೂ ಒಂದು ಸ್ವಲ್ಪ ಬೆಲ್ಲ ಇದ್ರಲ್ಲಿ ಹಾಕಿ ಒಂದು ವಿಸಿಲ್ ಬರ್ಸ್ಕೊಳ್ಳಿ. ನೋಡಿ, ಈ ರೀತಿ ರುಬ್ಕೊಂಬಂದಿದ್ದೀವಿ. ನೋಡಿ, ನುಗ್ಗೆಕಾಯಿ ಹಾಕಿದ್ವಲ್ಲ, ಒಂದು ವಿಸಿಲ್ ಬರ್ತಾ ಇದೆ. ನೋಡಿ, ಇವಾಗ ಸಾರು ಒಗ್ಗರಣೆ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಹಾಕೊಳ್ಳಿ. ನೋಡಿ, ಸಾಸಿವೆ ಚಟಪಟ ಅಂತ ಇದೆ. ಜೀರಿಗೆ ಹಾಕೊಳ್ಳಿ, ಅರ್ಧ ಸ್ಪೂನ್ ಜೀರಿಗೆ. ಕರಿಬೇವು ಹಾಕೊಳ್ಳಿ, ಬೆಳ್ಳುಳ್ಳಿ ಹಾಕೊಳ್ಳಿ, ಹಿಂಗು, ಕೊತ್ತಂಬರಿ. ಇಲ್ಲಿ ಕೊತ್ತಂಬರಿನ ಒಗ್ಗರಣೆಲೆ ಹಾಕೊಬೇಕು, ಅವಾಗ ಘಮ ಬರೋದು. ಹಾಕಿ ಒಂದ್ಸಲ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಇದು.
ನೋಡಿ, ಒಗ್ಗರಣೆ ಎಲ್ಲ ಫ್ರೈ ಆಗಿದೆ ಇವಾಗ. ನೋಡಿ, ಈ ರೀತಿ ಫ್ರೈ ಆಗಿದ್ರೆ ಸಾಕು. ಇವಾಗ ರುಬ್ಕೊಂಡಿರೋಂಥ ಮಸಾಲಾನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಈ ರೀತಿ. ಇವಾಗ ಬೇಳೆಕಟ್ಟು ಇದರಲ್ಲಿ ಹಾಕ್ಕೊಳ್ಳಿ. ನುಗ್ಗಿಕಾಯಿ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆಯಕ್ಕೆ ಹಾಕೊಂಡಿದ್ವಿ. ನೋಡಿ, ಇವಾಗ ಹುಣಸೆಹಣ್ಣು ರಸನ ಇದರಲ್ಲಿ ಸೇರಿಸ್ಕೊಳ್ಳಿ. ಇವಾಗ ಒಂದು ಸ್ವಲ್ಪ ಉಪ್ಪು ಬರ್ತದೆ, ಸಾರು ಸ್ವಲ್ಪ ನೊರೆ ಬಂದಿದೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಡಿ. ಯಾವಾಗ ಈ ಥರ ನೊರೆ ಬರ್ತದೋ ಆವಾಗ ಉಪ್ಪು ಕಡಿಮೆ ಇದೆ ಅಂತ ಅರ್ಥ. ನೋಡಿ, ಇವಾಗ ಕರೆಕ್ಟಾಗಿದೆ ಇವಾಗ ಸಾರು.
ನೋಡಿ, ಈ ರೀತಿ ಬಾಯ್ಲ್ ಆಗ್ತಾಯಿದೆ. ನೋಡಿ, ಈ ಸಾಂಬಾರು ಒಬ್ಬಟ್ಟು ಸಾರು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ನುಗ್ಗೆಕಾಯಿ ಎಲ್ಲ. ನೋಡಿ, ಆಗಿದೆ ಇದು ಸಾರು.
ನೋಡಿ, ಒಬ್ಬಟ್ಟು ಸಾರು ರೆಡಿಯಾಗಿದೆ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.